ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ ಮಧುರಮಯ. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ ಮಧುರಮಯ, ಕನಸಮಯ ಭ್ರಮರಮಯ. ದಿರನನ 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 ಹೃದಯದ ತಾಳ ದಿರನನ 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 ದಿರನನ. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಮಧುರಮಯ ಮಧುರಮಯ ಮಧುರಮಯ, ಕನಸಮಯ ಭ್ರಮರಮಯ. ದಿರನನ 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 ಹೃದಯದ ತಾಳ ದಿರನನ. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ ಮಧುರಮಯ. ಈ ಪ್ರೇಮ ತಾಣ ಈ ಮೌನಗಾನ ಒಂದೇ ಬಳ್ಳಿಯ ಹೂಗಳು. ಈ ಪ್ರೇಮ ತಾಣ ಈ ಮೌನಗಾನ ಒಂದೇ ಬಳ್ಳಿಯ ಹೂಗಳು. ಈ ಪ್ರೇಮ ಧಾನ್ಯ ಸೌಂದರ್ಯ ಸ್ಥಾನ ಬೇಕು ಈ ಬಾಳು ಸಾಲು ಗಾಲು. ಆ ಕಮಲಗಳು ಈ ಕಣ್ಣುಗಳು ಈ ಬಳ್ಳಿಗಳು ಈ ತೋಳುಗಳು, ಬಳ್ಳಿಯಾಗಿ ನಾನು ನೀನು ಬಳಸಬೇಕು, ಬಳ್ಳಿಯಾಗಿ ನಾನು ನೀನು ಬಳಸಬೇಕು. ಹೊಸ ಗಾನ ಹೂಗಳಾಗಿ ನಾನು ನೀನು ರಮಿಸಲೇಬೇಕು. ಈಗ ತಾನೇ ನೀನು. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ, ಕನಸಮಯ ಭ್ರಮರಮಯ. ದಿರನನ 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 ಹೃದಯದ ತಾಳ ದಿರನನ. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ.
ಮಧುರ ನಾನು ನೀ, ಶ್ರೀಶಂಕರ ನೀನು, ನನ್ನ ಪ್ರೇಮದ ಗುಡಿಗೆ ಶೃಂಗಾರ ನೀನು, ಸಿಂಧೂರ ನಾನು, ನಮ್ಮ ಜೀವ ನೀ ಪೂಜೆಗೆ ಆ ಒಂಬಿಸಿಲು ನೀನು, ಸೋಕಿದರೆ ಆ ತಂಬೆಳಕು ನೀ ಹಾಡಿದರೆ ಸೂರ್ಯನಾಗಿ ನಾನು, ನೀನು ಚೆಲುವೆ ಉರಿಲಿವಿಸ, ಚಂದ್ರನಾಗಿ ನಾನು ಚೆಲುವೆ ನೀನು ಉರಿಲ, ಚಂದ್ರನಾಗಿ ನಾನು ದೂರ ಹೋಗಿ ವಿರಹ ಸಹಿಸಲಾರೆ. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ ಮಧುರಮಯ, ದಿರನನ ದಿರನನ ದಿರನನ, ಹೃದಯದ ತಾಳ ದಿರನನ. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಎರಡು ಹೃದಯದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ ಮಧುರಮಯ. ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಎರಡು ಮನದ ಮಾತೆ ಒಂದು ಯುಗಳ ಗೀತೆ, ಅದರ ಪ್ರೇಮ ರಾಗ ಮಧುರಮಯ ಮಧುರಮಯ.